ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ Sri Ranga TV ಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ದಿನ ನಾವು ಮಂಡ್ಯದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಜಿಲ್ಲೆಯ ಹಲವೆಡೆಗಳಲ್ಲಿ ಮೇಲುಕೋಟೆ, ನಾರಾಯಣದುರ್ಗ, ಪಾಂಡವಪುರ, ಪಡವಲಪಟ್ಟಣ ಮತ್ತು ಸಿಂದಘಟ್ಟದ ಬಳಿ ಶಿಲಾಯುಗದ ಪಳೆಯುಳಿಕೆಗಳು ದೊರೆತಿವೆ. ತಲಕಾಡಿನ ಗಂಗರು 4ರಿಂದ 10ನೇ ಶತಮಾನದವರೆಗೆ ಮಂಡ್ಯ ಪ್ರಾಂತ್ಯವನ್ನು ಆಳಿದ್ದರು. ಚೋಳರು, ಹೊಯ್ಸಳರು ನಂತರ ಈ ಪ್ರದೇಶವನ್ನು ಅಭಿವೃದ್ಧಿಗೊಳಿಸಿದ್ದರು. ಹೊಯ್ಸಳ ದೊರೆ ವಿಷ್ಣುವರ್ಧನ ತನ್ನ ಕಾಲದಲ್ಲಿ ಕತ್ತರಿಘಟ್ಟ, ಕೃಷ್ಣರಾಜಪೇಟೆಯಲ್ಲಿ ದೇಗುಲಗಳನ್ನು ನಿರ್ಮಿಸಿದ್ದ. ವಿಜಯನಗರದ ಅರಸರ ಕಾಲದ 100ಕ್ಕೂ ಹೆಚ್ಚು ಶಾಸನಗಳು ಜಿಲ್ಲೆಯಲ್ಲಿ ದೊರೆತಿವೆ. ನಾಗಮಂಗಲದ ಪ್ರಭುಗಳು ನಾಗಮಂಗಲದಲ್ಲಿ 1270ರಲ್ಲಿ ಕೋಟೆಯೊಂದನ್ನು ನಿರ್ಮಿಸಿದ್ದ ಉಲ್ಲೇಖವಿದೆ. ಶಿವನ ಸಮುದ್ರದ ಶಿಂಷಾ ಬಳಿ ಉಮ್ಮತ್ತೂರು ಪಾಳೆಗಾರರು ಒಂದು ಕೋಟೆ ನಿರ್ಮಿಸಿದ್ದರು ಎನ್ನಲಾಗಿದೆ. ಮುಂದೆ ಮೈಸೂರು ಒಡೆಯರು ಮಂಡ್ಯವನ್ನು ತಮ್ಮ ಅಧೀನದಲ್ಲಿ ಇಟ್ಟುಕೊಂಡಿದ್ದರು. ಇವರ ಸುಮಾರು 18ಕ್ಕೂ ಹೆಚ್ಚು ಶಾಸನಗಳು ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣವನ್ನು ತಮ್ಮ ಆಡಳಿತ ಕೇಂದ್ರವಾಗಿ ಹೊಂದಿದ್ದರು. 1799ರಲ್ಲಿ ಬ್ರಿಟಿಷರು ಟಿಪ್ಪುವನ್ನು ಕೊಂದು ಪ್ರಾಂತ್ಯವನ್ನು ತಮ್ಮ ಅಧಿಕಾರಕ್ಕೆ ತೆಗೆದುಕೊಂಡ ನಂತರ ಮಂಡ್ಯ ಪ್ರಾಂತವು ಮೈಸೂರು ಒಡೆಯರ ಆಳ್ವಿಕೆಗೆ ಮರಳಿತ್ತು. ಜನರಲ್ ವೆಲ್ಲೆಸ್ಲಿಯ ಕಾಲದಲ್ಲಿ ಶ್ರೀರಂಗಪಟ್ಟಣವು ಪ್ರಮುಖ ಆಡಳಿತ ಕೇಂದ್ರವಾಗಿ ಮಾರ್ಪಟ್ಟಿತ್ತು. ಆಗ ಅಷ್ಟಗ್ರಾಮ ಫೌಜುದಾರಿ ಇದ್ದು ನಂತರ ಅದು ಅಷ್ಟಗ್ರಾಮ ವಲಯವಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಂಡ್ಯದ ಹೆಮ್ಮೆಯ ಕೃಷ್ಣರಾಜಸಾಗರ ಜಲಾಶಯವನ್ನು ನಿರ್ಮಿಸಿದರು.
ಪುರಾತನ ಕಾಲದಿಂದಲೂ ಮಂಡ್ಯ ಪ್ರಾಂತ್ಯವು ಹತ್ತಿ ಬಟ್ಟೆ, ರೇಷ್ಮೆ ವಸ್ತ್ರಗಳ ಉತ್ಪಾದನೆ, ಕಂಬಳಿಗಳ ತಯಾರಿಕೆ, ಹಿತ್ತಾಳೆ ಪಾತ್ರೆ ತಯಾರಿಕೆ, ಮಣ್ಣಿನ ಮಡಕೆಗಳ ತಯಾರಿಕೆ, ಸಕ್ಕರೆ ಮತ್ತು ಬೆಲ್ಲದ ಉತ್ಪಾದನೆಗೆ ಪ್ರಸಿದ್ಧವಾಗಿತ್ತು. ಆಗ ಪಾಲಹಳ್ಳಿಯಲ್ಲಿ ಅಷ್ಟಗ್ರಾಮ ಸಕ್ಕರೆ ಕಾರ್ಖಾನೆ ಇದ್ದ ಉಲ್ಲೇಖವಿದೆ. 1934, 33-34ರಲ್ಲಿ ಮಂಡ್ಯ ಸಕ್ಕರೆ ಕಾರ್ಖಾನೆಯು 51,784 ಟನ್ ಕಬ್ಬು ಹರಿದಿತ್ತು. ಇದು 1944-45ರ ವೇಳೆಗೆ ಸುಮಾರು 3,70,000 ಟನ್ನುಗಳಿಗೆ ಏರಿಕೆಯಾಗಿತ್ತು. Mandya National Paper Mill, Mysuru Chemical ಮತ್ತು ಫರ್ಟಿಲೈಸರ್ ಕಾರ್ಖಾನೆ, ಅಲೈಡ್ ರೆಸಿನ್ಸ್ ಮತ್ತು ಕೆಮಿಕಲ್ಸ್, ಮೈಸೂರು ಅಸಿಟೇಟ್ ಮತ್ತು ಕೆಮಿಕಲ್ಸ್ ಜಿಲ್ಲೆಯ ಹೆಮ್ಮೆಯಾಗಿದ್ದವು. 1965-66ರ ವೇಳೆಗೆ ಜಿಲ್ಲೆಯಲ್ಲಿ 82 ಅಕ್ಕಿ ಮಿಲ್ಲುಗಳಿದ್ದವು. ಸುಮಾರು 9,000 ಎಕರೆಗಳಲ್ಲಿ ಮಲಬೆರಿ ಪ್ಲಾಂಟೇಶನ್ ಇದ್ದು ರೇಷ್ಮೆ ಉದ್ಯಮ ಭರದಿಂದ ನಡೆದಿತ್ತು. ಆಗ ಮಂಡ್ಯದಲ್ಲಿ ಮತ್ತು ಶ್ರೀರಂಗಪಟ್ಟಣದಲ್ಲಿ ಕ್ರಮವಾಗಿ 112 ಮತ್ತು 101 ಜೇನು ತಯಾರಿಕೆಗಾರರಿದ್ದರು. ಗೃಹ ಮತ್ತು ಗುಡಿ ಕೈಗಾರಿಕೆಗಳು ಮದ್ದೂರು, ಸೀಳನೆರೆ, ಉಲ್ಲೇಗಾಲ ಮತ್ತು ಬಿಳಿಗೆರೆಗಳಲ್ಲಿ 1,000ಕ್ಕೂ ಹೆಚ್ಚು ಚಮ್ಮಾರರು ಇದ್ದರು. ಮರಗೆಲಸದವರು, ಮೇದಾರರು ಕ್ರಿಯಾಶೀಲರಾಗಿದ್ದರು. ಗಂಜಾಂನಲ್ಲಿ ಕಾಗದ ತಯಾರಿಕಾ ಘಟಕವಿತ್ತು. ಜಿಲ್ಲೆಯಲ್ಲಿ ಸಂಗೀತ ಉಪಕರಣಗಳ ತಯಾರಿಕೆ ಮತ್ತು ಅದಕ್ಕೆ ಬೇಕಾದ ಸೂಕ್ಷ್ಮ ತಂತಿಗಳ ತಯಾರಿಕೆಯು ನಡೆಯುತ್ತಿತ್ತು. ಮುಂದೆ 1902ರಲ್ಲಿ ಶಿವನಸಮುದ್ರದಲ್ಲಿ ವಿದ್ಯುತ್ ತಯಾರಿಕೆ ಆರಂಭವಾಯಿತು. ಮುಂದೆ 1902ರಲ್ಲಿ ಶಿವನಸಮುದ್ರದಲ್ಲಿ ವಿದ್ಯುತ್ ತಯಾರಿಕೆ ಆರಂಭವಾಯಿತು. 1964-65ರ ಅವಧಿಯಲ್ಲಿ 1 ಕಿಲೋ ಅಕ್ಕಿ 92 ಪೈಸೆ ಇದ್ದರೆ ರಾಗಿಗೆ 95 ಪೈಸೆ ಇತ್ತು.
ಮೈಸೂರು ಅರಸರು 1833ರಲ್ಲಿ ಉಚಿತ ಇಂಗ್ಲಿಷ್ ಶಾಲೆಗಳನ್ನು ಆರಂಭಿಸಿದ್ದರು. ಜಿಲ್ಲೆಯಲ್ಲಿ ಆಧುನಿಕ ವಿದ್ಯಾಭ್ಯಾಸ ಪದ್ಧತಿ 1854ರಲ್ಲಿ ಸರ್ ಚಾರ್ಲ್ಸ್ ವುಡ್ ಸಂಸ್ಥೆಯ ಮುಖೇನ ಆರಂಭವಾಯಿತು. ಬ್ರಿಟಿಷರ ಪ್ರತಿನಿಧಿಗಳಾಗಿ ಹಾಗೂ ಅರಸರ ದಿವಾನರಾಗಿ ಸರ್ ಮಾರ್ಕ್ ಕಬ್ಬನ್ 1834ರಿಂದ 1861, ಲೆವಿನ್ ಬೌರಿಂಗ್ 1861ರಿಂದ 1870, ಕೆ. ಶೇಷಾದ್ರಿ ಅಯ್ಯರ್ 1883ರಿಂದ 1901, ಪಿ.ಎನ್. ಕೃಷ್ಣಮೂರ್ತಿ 1901ರಿಂದ 1906, ಪಿ.ವಿ. ಮಾಧವರಾವ್ 1906ರಿಂದ 1909, ಟಿ. ಆನಂದರಾವ್ 1909ರಿಂದ 1913, ಸರ್ ಎಂ. ವಿಶ್ವೇಶ್ವರಯ್ಯ 1913ರಿಂದ 1919, ಸರ್ದಾರ್ ಕಾಂತರಾಜರಸ್ 1919ರಿಂದ 1922, ಸರ್ ಟಿ. ಮಿರ್ಜಾ ಇಸ್ಮಾಯಿಲ್ 1926ರಿಂದ 1941 ಆಡಳಿತ ನಡೆಸಿದ್ದರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಾಂಧೀಜಿಯವರ ಕರೆಗೆ ಹೋಗೊಟ್ಟು ಯುವಕರು ಸತ್ಯಾಗ್ರಹಕ್ಕಿಳಿದರು. ತಗಡೂರು ರಾಮಚಂದ್ರರಾವ್, ಅರಗಂ ರಂಗಯ್ಯ, ಪಾಲಹಳ್ಳಿ ಸೀತಾರಾಮಯ್ಯ, ಸ್ವಾಮಿರಾವ್, ರಾಮಸ್ವಾಮಿ ಅಯ್ಯಂಗಾರ್, ವಿರೂಪಾಕ್ಷ, ಮದ್ದೂರಿನ ಎಸ್.ಸಿ. ಮಲ್ಲಯ್ಯ, ಎಂ.ಸಿ. ಲಿಂಗೇಗೌಡ ಮತ್ತು ನಾರಾಯಣ ಕ್ರಿಯಾಶೀಲ ಪಾತ್ರ ವಹಿಸಿದ್ದರು. ಗಾಂಧೀಜಿಯವರು ತಮ್ಮ ಕರ್ನಾಟಕ ಭೇಟಿಯ ಸಮಯದಲ್ಲಿ ತಗಡೂರು, ಬದನವಾಳು, ನಂಜನಗೂಡು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಅಭಯ ಕುಟೀರಕ್ಕೆ ಭೇಟಿ ಕೊಟ್ಟಿದ್ದರು. ಏಪ್ರಿಲ್ 8, 1938ರಲ್ಲಿ ಶಿವಪುರದಲ್ಲಿ ಧ್ವಜ ಸತ್ಯಾಗ್ರಹ ಚಳವಳಿ ನಡೆದಿತ್ತು. ತಗಡೂರು ರಾಮಚಂದ್ರರಾವ್, ಸುಬ್ಬಮ್ಮ ಜೋಯಿಸ್ ಭಾಗವಹಿಸಿದ್ದರು. ಸಾಹುಕಾರ ಚೆನ್ನಯ್ಯ ಕ್ರಿಯಾ ಸಮಿತಿಯಲ್ಲಿದ್ದರು. ಕೊಪ್ಪದ ಜೋಗಿಗೌಡರ ರಮೇಶ, ಬೆಸಗರಹಳ್ಳಿ ತಮ್ಮಯ್ಯ, ಹನುಮಂತಪುರದ ಸೋತೆ ಲಿಂಗೇಗೌಡ, ಗುರುದೇವನಹಳ್ಳಿಯ ಕೆಂಪಯ್ಯ, ನರಸಿಂಹೇಗೌಡ, ಪಾಲಗ್ರಹಾರದ ನರಸಿಂಹಯ್ಯ, ಕೊತ್ತನಹಳ್ಳಿಯ ಪಟೇಲ್ ಮಲ್ಲಯ್ಯ, ಅರಕೆರೆ ಕೆಂಚಪ್ಪ, ಬೆಳ್ಳಪ್ಪನ ಕೊಪ್ಪದ ಚಿಕ್ಕ ಬಿಳಿಗೌಡ, ಕುದರಗುಂಡಿ ಮರಿಯಪ್ಪ, ನಗರಕೆರೆಯ ಲಿಂಗೇಗೌಡ, ಮಳವಳ್ಳಿ ಸುಬ್ಬಯ್ಯ ಸ್ವಯಂ ಸೇವಕರಾಗಿದ್ದರು. ಭಾರತ ಏಕೀಕರಣ, ಪಿಕೆಟಿಂಗ್ ಮುಂತಾದ ಚಳುವಳಿಗಳು ಮಂಡ್ಯವನ್ನು ಜಾಗೃತವಾಗಿಟ್ಟಿದ್ದವು. ದಲಿತ ಬಂಡಾಯ ಚಳುವಳಿಗಳು ಮಂಡ್ಯದಲ್ಲೇ ರೂಪುಗೊಂಡಿದ್ದವು. ಮಂಡ್ಯ ನಾಗಮಂಗಲದ ಕರ್ನಾಟಕ ಸಂಘ, ಮೇಲುಕೋಟೆಯ ವೇದಾಂತ ಪ್ರವರ್ತನಾ ಸಭಾ ಉತ್ತಮ ಕಾರ್ಯನಿರ್ವಹಿಸಿದ್ದವು. ಸ್ವಾತಂತ್ರ್ಯಾನಂತರ ಶ್ರೀರಂಗಪಟ್ಟಣ ಮತ್ತು ಕೃಷ್ಣರಾಜಪೇಟೆಯಲ್ಲಿ ರು 85, ನಾಗಮಂಗಲದಲ್ಲಿ ರು 85 ಮತ್ತು ಮಂಡ್ಯ ಮಳವಳ್ಳಿಯಲ್ಲಿ ರುಪೀಸ್ 50 ಭೂಗಂದಾಯವಿತ್ತು. ಮನೆಗಂದಾಯ ರು 13 ಇತ್ತು. ಬೆಂಗಳೂರು ನಗರಕ್ಕೆ ಕಾವೇರಿ ನೀರು ಸರಬರಾಜು ಮಾಡುವ ಪ್ರಮುಖ ಪಂಪಿಂಗ್ ಯಂತ್ರ ತೊರೆಕಾಡನಹಳ್ಳಿಯಲ್ಲಿದೆ. ಮಂಡ್ಯ ಜಿಲ್ಲೆಯು ಒಟ್ಟು ಸುಮಾರು 5848 ಕೋಟಿಯಷ್ಟು ಪ್ರಮಾಣದ GDP ಕೊಡುಗೆಯನ್ನು ಕರ್ನಾಟಕ ರಾಜ್ಯಕ್ಕೆ ನೀಡುತ್ತಿದೆ. ಇದರಲ್ಲಿ ರು 1843 ಕೋಟಿ ಕೃಷಿ ಪಶುಪಾಲನೆ ವಲಯದಿಂದ ಹಾಗೂ ರು 2558 ಕೋಟಿ ಕೈಗಾರಿಕಾ ವಲಯದಿಂದ ಬರುತ್ತಿದೆ. ಸ್ನೇಹಿತರೆ, ಇದು ಮಂಡ್ಯದ ಇತಿಹಾಸದ ಬಗ್ಗೆ ನಾವು ಇಂದು ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ಮಂಡ್ಯದ ಮುಂದುವರೆದ ಭಾಗ ಊಟ ಉಪಚಾರ, ಮಾತಿನ ಸೊಗಡು, ಕವಿ ಕಾವ್ಯ ಪರಂಪರೆ, ಇದರ ಬಗ್ಗೆ ನಾವು ಮುಂದೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಮ್ಮ ಚಾನಲ್ Sri Ranga TVಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.